Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಜನ್ರೇಷನ್ ಎಷ್ಟು ಬದಲಾಗಿದೆ ಅಂದರೆ ನಾವು ಎಲ್ಲದಕ್ಕೂ ಸಮಜಾಯಿಷಿ ಹುಡುಕ್ತಾನೆ ಕಾಲ ಕಳೀತೀವಿ. ಉತ್ತರ ನಮ್ಮೊಳಗಡೆ ಇದ್ರೂ ಅದರ ಅರ್ಥವನ್ನು ಮಾತ್ರ ತಡ್ಕಾಡ್ತಾ ಇರ್ತೀವಿ. ಅಂತಹ ಸಾವಿರಾರು ವಿಷಯಗಳ ಮಧ್ಯೆ ಬಹು ಮುಖ್ಯವಾಗಿ ಈ ಪೀಳಿಗೆಯನ್ನು ಕಾಡುತ್ತಿರುವ ಸಂಗತಿ ಅಂದರೆ ನನ್ನಲ್ಲಿ ನನ್ನನ್ನು ಹುಡ್ಕೋದು. ನಾನು ಯಾರು, ನನ್ನ ಈ ಜೀವನ ಯಾಕಾಗಿ, ನನ್ನಿಂದ ಸಾಧ್ಯನಾ, ನನ್ನ ತಾಕತ್ತೇನು ಅನ್ನೋ ನೂರಾರು ಗೊಂದಲಗಳ ಗೂಡು ಈ ನಮ್ಮ ಮನಸ್ಸು ಮತ್ತು ಆಲೋಚನೆಗಳು. ಒಂದೇ ಮಾತಲ್ಲಿ ಹೇಳೋದಾದ್ರೆ ಅದು ಶಾಂತಿ ಮತ್ತು ಸಮಾಧಾನ ಹುಡ್ಕೋದಕ್ಕೆ ಇರೋ ಒಂದೇ ಮಾರ್ಗ ಅಂದರೆ ಅದು ಧ್ಯಾನ ಮಾಡೋದು. ಎಲ್ಲರಿಗೂ ಕಾಡುವ ಪ್ರಶ್ನೆಯೇ ಇದು. ಸರಿ, ಧ್ಯಾನ ಮಾಡಿದ್ರೆ ಅದೆಲ್ಲವನ್ನೂ ಕಂಡ್ಕೊಳ್ಬಹುದಾ ಅಂತ ಯೋಚಿಸಿ ದಿನ ಕಳೆಯೋರೇ ಜಾಸ್ತಿ. ಧ್ಯಾನ ಮಾಡಿದ್ರೆ ಎಲ್ಲವೂ ಸಿದ್ಧಿಸ್ಬಿಡುತ್ತಾ ಅಂತ ಒಂದು ದಿನವೋ ಒಂದು ವಾರವೋ ಕಮಲಾಸನದಲ್ಲಿ ಕೂತು ಎದ್ದೇಳೋದಲ್ಲ. ಹಾಗೆ ಮಾಡಿದ್ರೆ ಚಿಂತಾಕ್ರಾಂತ ಮನಸ್ಸಿನ ಮೇಲೆ ಕಲ್ಲೆಸೆದಂತೆ ಆಗ್ಬಿಡುತ್ತೆ, ಮತ್ತದೇ ಗೊಂದಲಗಳು ಸೃಷ್ಟಿಯಾಗುತ್ತೆ. ಹಾಗಾದ್ರೆ ಈ ಧ್ಯಾನ ಅಂದ್ರೇನು, ಧ್ಯಾನವನ್ನ ಮಾಡೋದು ಹೇಗೆ, ಅದರಿಂದ ಉಂಟಾಗುವ ಸಮಸ್ಯೆಗಳು ಹಾಗೂ ಅದರ ಪ್ರಯೋಜನಗಳೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಮನವಿ ಅಂದ್ರೆ ನಮ್ಮ ನಂಬಿಕೆಯನ್ನ subscribe ಮಾಡಿ, ಬೆಲ್ ಬಟನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಧ್ಯಾನ ಎಂದ್ರೇನು? ಇದೊಂದು ಸಾಮಾನ್ಯ ಪ್ರಶ್ನೆ ಅನ್ಸ್ಬಹುದು, ಆದರೆ ಇದರ ಅರ್ಥ ವಿಶಾಲವಾದದ್ದು. ಸಾಮಾನ್ಯವಾಗಿ ಕಣ್ಣು ಮುಚ್ಚಿಕೊಂಡು ದೇವರ ನಾಮ ಜಪಿಸುವುದು ಧ್ಯಾನ ಅಂತ ಹೇಳ್ತಾರೆ. ಆದರೆ ಧ್ಯಾನದ ಅರ್ಥ ಮನಸ್ಸು ಮತ್ತು ದೇಹ ಒಂದೆಡೆ ಸೇರುವುದು. ಧ್ಯಾನವೆಂಬುದು ಗುಪ್ತ ವಿದ್ಯೆಗಳಲ್ಲಿ ಒಂದೆಂದರೆ ಅತಿಶಯೋಕ್ತಿ ಏನಲ್ಲ. ಮನಸ್ಸಿಗೆ ಅಸಾಧ್ಯವಾದ ಕೆಲಸವನ್ನ ಸಾಧ್ಯ ಮಾಡುವ ಸಾಮರ್ಥ್ಯ ಧ್ಯಾನದಲ್ಲಿದೆ. ಅಸಾಧ್ಯವಾದ ಕೆಲಸಗಳನ್ನು ಅದರ ಮೂಲಕ ಸಾಧಿಸಬಹುದು. ನಿರಂತರವಾಗಿ ಕೆಲವು ಕ್ಷಣ ಧ್ಯಾನ ಪರವಶರಾದರೆ ಆಂತರಿಕ ಶಕ್ತಿ ಜಾಗೃತವಾಗುತ್ತದೆ. ಭವಿಷ್ಯದಲ್ಲಿ ಉಂಟಾಗುವ ಆಗುಹೋಗುಗಳು ಅರಿವಿಗೆ ಬರುತ್ತೆ. ಅದು ಆತ್ಮ ಚೈತನ್ಯವನ್ನ ವೃದ್ಧಿಸುತ್ತೆ. ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ವೃದ್ಧಿಸಲು ಸಹಾಯ ಮಾಡುತ್ತೆ. ಧ್ಯಾನದ ಕಡೆ ಮನಸ್ಸು ಹರಿಸುವುದು ತುಸು ಕಷ್ಟವೇ, ಆದರೆ ದೃಢ ನಿರ್ಧಾರ ಸಂಕಲ್ಪದಿಂದ ಮಾತ್ರ ಸಾಧ್ಯ.
ಧ್ಯಾನ ಮಾಡುವುದನ್ನು ರೂಢಿಸಿಕೊಂಡಷ್ಟು ಹೆಚ್ಚು ಆನಂದ ಉಂಟಾಗುತ್ತದೆ. ಧ್ಯಾನವನ್ನು ಪ್ರಾರಂಭಿಸುವ ಮೊದಲು ಗುರುಗಳ ಸಲಹೆ ಸೂಚನೆಗಳನ್ನು ತಿಳಿದುಕೊಳ್ಳುವುದು ಬಹಳನೇ ಮುಖ್ಯ. ಧ್ಯಾನವೆಂದರೆ ಎಲ್ಲೋ ಗುಡ್ಡದ ಮೇಲೋ ನಿರ್ಜನ ಪ್ರದೇಶದಲ್ಲೋ ಕೆರೆ ದಂಡೆಯ ಮೇಲೋ ಕುಳಿತು ಧ್ಯಾನಿಸುವುದಲ್ಲ. ಧ್ಯಾನವೆಂದರೆ ಧನ್ಯತಾಭಾವದಿಂದ ನಮಿಸೋದು, ನಮ್ಮೊಳಗಿರುವ ಆತ್ಮದ ಹಾದಿಯನ್ನ ಸಡಿಲಿಸೋದು ಎಂದರ್ಥ. ನಾವು ಮನಸ್ಸು ದೇಹಗಳ ಮಂಪರಿಗೆ ಮಾತ್ರ ಒಳಗಾಗಿದ್ದೇವೆ. ಮನಸ್ಸು ಹೇಳುತ್ತೆ, ಅದನ್ನ ಮಾಡು, ಇದನ್ನ ತಿನ್ನು, ಅದರಿಂದ ಆನಂದ, ಇದರಿಂದ ಸುಖ ಎಂದು. ಅದಕ್ಕೆ ದೇಹ ಸ್ಪಂದಿಸುತ್ತೆ. ನಮ್ಮ ಇಂದ್ರಿಯಗಳು ಮನಸ್ಸಿನ ಭಾವನೆಗಳಿಗೆ ಸಿಲುಕಿ ಇಂದ್ರಿಯ ಸುಖ ಪಡಲಷ್ಟೇ ಸೀಮಿತವಾಗ್ಬಿಡುತ್ತವೆ. ಎಷ್ಟೇ ಸುಖ ಲಭಿಸಿದರೂ ಎದೆಯಾಳದಲ್ಲೊಂದು ಕೊರಗು ನಮ್ಮನ್ನ ಪ್ರತಿದಿನ ಕುಹಕದಿಂದ ಛೇಡಿಸ್ತಾ ಇರುತ್ತೆ. ನನಗೆ ಇನ್ನೇನೋ ಬೇಕು, ಮನಸ್ಸಿಗೆ ನೆಮ್ಮದಿ ಬೇಕು, ಆತ್ಮಸ್ಥೈರ್ಯ ಬೇಕು, ಹೀಗೆ ಹಲವಾರು ಪ್ರಶ್ನೆಗಳು ಉದಯಿಸುತ್ತಿರುತ್ತೆ. ಅದೆಲ್ಲದಕ್ಕೂ ಮೂಲ ನನಗೆ ಇನ್ನೇನೋ ಬೇಕು, ಮನಸ್ಸಿಗೆ ನೆಮ್ಮದಿ ಬೇಕು, ಆತ್ಮಸ್ಥೈರ್ಯ ಬೇಕು, ಹೀಗೆ ಹಲವಾರು ಪ್ರಶ್ನೆಗಳು ಉದಯಿಸುತ್ತಿರುತ್ತೆ. ಅದೆಲ್ಲದಕ್ಕೂ ಮೂಲ ದಾರಿಯೇ ಧ್ಯಾನ. ಸಾಮಾನ್ಯವಾಗಿ ಕಣ್ಣು ಮುಚ್ಚಿಕೊಂಡು ದೇವರ ನಾಮಸ್ಮರಣೆ ಮಾಡುವುದನ್ನು ಧ್ಯಾನ ಅಂತಾರೆ. ಆದರೆ ಇದು ಹೇಳಿಕೊಳ್ಳುವ ಅರ್ಥವಲ್ಲ. ಮನಸ್ಸು ಮತ್ತು ದೇಹ ಒಂದೆಡೆ ಸೇರುವುದೇ ಧ್ಯಾನ. ಯಾವುದಾದರೂ ಒಂದು ವಿಷಯದ ಬಗ್ಗೆ ಅಥವಾ ವಸ್ತುವನ್ನ ಎಡಬಿಡದೆ ಸಮಚಿತ್ತದಿಂದ ಏಕಾಗ್ರತೆಯಿಂದ ಗಮನದಲ್ಲಿರಿಸಿಕೊಳ್ಳುವ ಸ್ಥಿತಿಯೇ ಧ್ಯಾನ. ಧ್ಯಾನ ಯಾರು ಬೇಕಾದರೂ ಮಾಡಬಹುದು. ಇದಕ್ಕೆ ವಯಸ್ಸಿನ, ಜಾತಿ, ಧರ್ಮದ ಲಿಂಗ ಭೇದವಿಲ್ಲ. ಧ್ಯಾನ ಶಕ್ತಿಗನುಗುಣವಾಗಿ ಎಷ್ಟೊತ್ತಾದರೂ ಮಾಡಬಹುದು. ಧ್ಯಾನಾಸಕ್ತರು ಪ್ರಾರಂಭಿಕ ಹಂತದಲ್ಲಿ ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷಗಳವರೆಗೆ ಮಾಡಬೇಕು. ನಂತರದ ದಿನಗಳಲ್ಲಿ ಕಾಲವನ್ನು ಹೆಚ್ಚಿಸಿಕೊಳ್ಳಬಹುದು. ಹೀಗೆ ಧ್ಯಾನ ಮಾಡ್ತಾ ಮಾಡ್ತಾ ಮನಸ್ಸು ಹಗುರವಾಗುತ್ತೆ. ನಮ್ಮೊಳಗಿನ ದಿವ್ಯ ಚೈತನ್ಯ ಸಂಚರಿಸುವ ಅನುಭವವಾಗುತ್ತೆ. ಆದರೆ ಈ ಹಂತಕ್ಕೆ ನಮ್ಮಲ್ಲಿ ಶ್ರದ್ಧೆ, ಭಕ್ತಿ, ಪ್ರೀತಿ, ಅನುಕರಣೆ ಜೊತೆಗೆ namma nambike ಬಹಳ ಮುಖ್ಯ. ಮನಸ್ಸು ಕೇಂದ್ರೀಕರಿಸುವುದು ಆತ್ಮದ ಮೇಲೆಯೇ. ಆದರೆ ಈ ಹಂತಕ್ಕೆ ನಮ್ಮಲ್ಲಿರುವ ಶ್ರದ್ಧೆ, ಭಕ್ತಿ, ಪ್ರೀತಿ, ಅನುಕರಣೆ ಜೊತೆಗೆ namma nambike ಬಹಳ ಮುಖ್ಯ. ಮನಸ್ಸು ಕೇಂದ್ರೀಕರಿಸಿರುವುದು ಆತ್ಮದ ಮೇಲೆಯೇ. ಅದನ್ನು ಕಂಟ್ರೋಲ್ ಮಾಡೋದು ಮಾತ್ರ ಮೆದುಳು. ಮೆದುಳಿಗೆ ಏಕಾಗ್ರತೆಯ ಕೆಲಸ ಕೊಟ್ಟರೆ ನಾವು ಮರ್ತಿರೋದೆಲ್ಲ ಒಂದೊಂದೇ ನಮ್ಮ ತಲೆಬುರುಡೆಯ ಸುತ್ತೆಲ್ಲ ಗಿರಿಕಿ ಹೊಡೆಯೋಕೆ ಶುರುವಾಗುತ್ತೆ.
ನಮ್ಮ ಪ್ರೀತಿಯೋ, ನಮ್ಮ ಶತ್ರುಗಳು, ನಮ್ಮ ಬಾಲ್ಯದ ನೆನಪು, ನಮ್ಮವರನ್ನ ಕಳೆದುಕೊಂಡ ಆ ನೋವು, ನಮ್ಮ ಭಯವೋ, ನಮ್ಮ ತುಂಟುತನವೋ, ಹೀಗೆ ಯಾವುದಾದರೊಂದು ವಿಷಯಗಳು ಧ್ಯಾನವನ್ನ ಭಂಗ ಮಾಡೋಕೆ ಶುರು ಮಾಡಿಬಿಡುತ್ತವೆ. ಮೊದಮೊದಲು ನಮಗೆ ಐದು ನಿಮಿಷ ಕುಳಿತುಕೊಳ್ಳೋದಕ್ಕೂ ಸಾಧ್ಯವಾಗೋದಿಲ್ಲ. ಆದರೆ ಆ ಚಂಚಲ ಮನಸ್ಸಿನ ಹಿಡಿತವಿಲ್ಲದ ನೆನಪುಗಳೊಂದಿಗೆ ಪ್ರತಿನಿತ್ಯ ಸೆಣಸಾಡಬೇಕು. ಅಲ್ಲಿಗೆ ಒಂದಂತೂ ಸ್ಪಷ್ಟವಾಗುತ್ತೆ, ಅದೇನೆಂದರೆ ನಾನು ಈ ನೆನಪಲ್ಲ, ನಾನು ಈ ಮನಸ್ಸಲ್ಲ, ನಾನು ಈ ದೇಹವಲ್ಲ, ನನ್ನಿಂದಲೇ ಇದೆಲ್ಲವೂ ಅನ್ನೋದು. ನಮಗೆ ಅಂದರೆ ನಮ್ಮ ಆತ್ಮಕ್ಕೆ ಆ ದಿವ್ಯ ಶಕ್ತಿ ನೀಡಿರುವ ವಾಹನವೇ ಈ ದೇಹ. ಅದರ ಇಂಜಿನ್ ಈ ಇಂದ್ರಿಯಗಳು, ಇಂಧನವೇ ನಮ್ಮ ಆಹಾರ, ಸ್ಟೇರಿಂಗ್ ನಮ್ಮ ಮನಸ್ಸು. ಈ ವಾಹನವನ್ನ ಚಲಿಸೋದು ಮಾತ್ರ ನಾವೇ. ಆದರೆ ಮನಸ್ಸಿಗೆ ಕೆಲಸ ಕೊಟ್ರೆ ಅಪಘಾತವಾಗುತ್ತೆ. ಇಂದ್ರಿಯಗಳು ಕೆಲಸ ಮಾಡ್ತಾನೇ ಇದ್ರೆ ಇಂಧನ ಖಾಲಿಯಾಗುತ್ತೆ. ಚಾಲಕನಿಗೆ ಜೀವನ ಅಂದ್ರೇನೆ ಈ ವಾಹನವೇ ಬೇಜಾರಾಗ್ಬಿಡುತ್ತೆ. ಈಗ ನೀವೇ ಅರ್ಥ ಮಾಡಿಕೊಳ್ಳಿ ನಮ್ಮ ಕೆಲಸವೇನು ಅನ್ನೋದನ್ನ. ನಮ್ಮ ಬದುಕಿನ ಪ್ರಯಾಣ ಸುಖಕರವಾಗಿರ್ಬೇಕಂದ್ರೆ ವಾಹನದ ಸುಗಮ ಚಾಲನೆ ಬಹುಮುಖ್ಯ. ನನ್ನ ವಾಹನವನ್ನ ನಾನೇ ನೋಡ್ಕೊಳ್ಬೇಕು. ಆಗ ಮಾತ್ರ ನಮ್ಮ ಅಂತಿಮ ಹಂತ ಬರೋವರೆಗೂ ನಮ್ಮ ಅರಿವು ನಮ್ಮೊಂದಿಗೆ ಇರುತ್ತೆ. ನಮ್ಮೊಂದಿಗೆ ಬರುವ ಸಂಬಂಧಗಳು, ವ್ಯಕ್ತಿಗಳು, ಬಾಂಧವ್ಯ, ಸ್ನೇಹ, ಪ್ರೀತಿ ಎಲ್ಲವೂ ನಮ್ಮ ಬದುಕಿನ ಚಾಲನೆಗೆ ಬೆಲೆ ಕಟ್ತಾರೆ. ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಒಳ್ಳೆಯ ಚಾಲಕ, ಒಳ್ಳೆಯ ಮನಸ್ಸು, ಒಳ್ಳೆಯ ವ್ಯಕ್ತಿ ಎಂಬಿತ್ಯಾದಿಯಾಗಿ ಸರ್ಟಿಫಿಕೇಟ್ ಕೊಡ್ತಾರೆ. ಹಾಗಾದರೆ ಆ ಒಳ್ಳೆಯ ವ್ಯಕ್ತಿಯೋ ಚಾಲಕನೋ ಆಗಬೇಕು ಅಂದರೆ ಶಾಂತಿ, ಸಮಾಧಾನ, ಒಂದು ಕ್ಲಾರಿಟಿ ಬೇಕಲ್ವಾ? ಅವುಗಳನ್ನು ಹುಡುಕಿ ಪಡೆಯುವ ಮಾರ್ಗವೇ ಧ್ಯಾನ. ಸ್ನೇಹಿತರೆ, ಮೊದಲು ಧ್ಯಾನಸ್ಥರಾಗಲು ಕೆಲವೊಂದು ನಿಯಮಗಳನ್ನು ಹಾಗೂ ಕ್ರಮಗಳನ್ನು ಅನುಸರಿಸಲೇಬೇಕು. ಯಾವಾಗಂದ್ರಾಗ ಧ್ಯಾನಕ್ಕೆ ಕೂತ್ರೆ ಯಾವುದೇ ಪ್ರಯೋಜನವಿಲ್ಲ, ಕಾಟಾಚಾರಕ್ಕೆ ಕೂರಬೇಕಷ್ಟೆ. ಆದರೆ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಅಂತ ನಿರ್ಧರಿಸ್ಬಿಟ್ರೆ ಖಂಡಿತವಾಗ್ಲೂ ಮಾಡ್ತೀರಾ. ಈ ನಿರ್ಧಾರವೇ ನಿಜವಾದ ನೀವು. ಮೊದಲಿಗೆ ಧ್ಯಾನ ಮಾಡಲು ಪ್ರಾರಂಭಿಸುವ ಮುನ್ನ ಹೊಟ್ಟೆ ಖಾಲಿ ಇರಬೇಕು. ಕಮ್ಮಿ ಅಂದರೂ ಐದು ಗಂಟೆಗಳಾದರೂ ಹೊಟ್ಟೆ ಖಾಲಿ ಇದ್ರೆ ಉತ್ತಮ. ಅದಕ್ಕಾಗಿ ಬಹಳ ಪ್ರಶಸ್ತವಾದ ಕಾಲವೆಂದರೆ ಬೆಳಗಿನ ಜಾವ, ಬ್ರಾಹ್ಮಿ ಮುಹೂರ್ತ ಎಂದು ಹೇಳಲಾಗುತ್ತೆ. ಯಾಕೆಂದರೆ ಇಡೀ ಭೂಮಿ ಹಾಗೂ ಬ್ರಹ್ಮಾಂಡದಲ್ಲಿ ಸಂಜೀವಿನಿ ಸೃಷ್ಟಿಯಾಗುತ್ತಿರುತ್ತೆ. ಈ ಸಮಯದಲ್ಲಿ ಧ್ಯಾನ ಮಾಡೋಕೆ ಶುರು ಮಾಡಿದರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಇನ್ನು ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿದ ನಂತರವೇ ಧ್ಯಾನಕ್ಕೆ ಕುಳಿತುಕೊಳ್ಬೇಕು. ಯಾಕಂದರೆ ಮೈ ಶುದ್ಧಿಯಾದರೆ ಮನಸ್ಸು ಶುದ್ಧಿಯಾಗತ್ತೆ. ಸರಳವಾದ ಉಡುಪನ್ನು ಧರಿಸಿದರೆ ಒಳ್ಳೆಯದು.
ನೆಲದ ಮೇಲೆ ಕುಳಿತು ಧ್ಯಾನ ಮಾಡಬಾರ್ದು. ಅದಕ್ಕಾಗಿ ಜಮ್ಖಾನ ಅಥವಾ ಚಾಪೆಯನ್ನ ಉಪಯೋಗಿಸಬೇಕು. ಯಾಕಂದ್ರೆ ಧ್ಯಾನಕ್ಕೆ ಕೂತಾಗ ನೀವು ಸೆಣಸಾಡೋದು ನಿಮ್ಮೊಳಗಿನ ಸರಿ ತಪ್ಪುಗಳ ನಡುವೆ, ಅಂದರೆ ನಕಾರ ಮತ್ತು ಸಕಾರ ಭಾವನೆಗಳೊಂದಿಗೆ. ಬರೀ ನೆಲದಲ್ಲಿ ನಿಮಗೆ ನಕಾರಾತ್ಮಕತೆಯೇ ಹೆಚ್ಚಾಗುತ್ತೆ. ನೀವು ಕುಳಿತ ನಂತರ ಮುಖದಲ್ಲಿ ನಗುವಿರಲಿ, ಕೈಗಳಲ್ಲಿ ಮುದ್ರೆ ಮಾಡಿ ಮೊದಲು ನಿಮ್ಮ ಊರಿನ ದೇವರು, ನಂತರ ಗ್ರಾಮ ದೇವರು, ನಿಮ್ಮ ಕುಲದೇವರು, ಕೊನೆಗೆ ಓಂ ನಮೋ ನಾರಾಯಣಾಯ ನಮಃ ಎಂದು ಮನಸ್ಸಿನಲ್ಲೇ ಉಚ್ಚರಿಸಿ ನಂತರ ಕುಲದೇವರು, ನಿಮ್ಮ ಪೋಷಕರು ಹಾಗೂ ನಿಮ್ಮ ಗುರುಗಳನ್ನ ನೆನೆಯುತ್ತಾ ಮಾನಸ ಪೂಜೆ ನೆರವೇರಿಸಬೇಕು. ನಂತರ ಮನಸ್ಸಲ್ಲೇ ಅವರಿಗೆ ನಿಮ್ಮಿಷ್ಟವಾದ ಪ್ರಕಾರವೇ ಪೂಜೆ ಮಾಡಿ. ನಂತರ ನಿಮ್ಮ ಸುತ್ತಮುತ್ತ ಈ ಪ್ರಕೃತಿಯಲ್ಲಿ ನೆಲೆಸಿರುವ ಶಕ್ತಿಗಳಿಗೆ ಮನಸಾರೆ ಆಶೀರ್ವದಿಸಿ ಎಂದು ಬೇಡಿಕೊಳ್ಳಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗಲೆಂದು ಪ್ರಾರ್ಥಿಸಿ. ಒಳ್ಳೆಯ ಮನಸ್ಸು, ದೃಢ ನಿರ್ಧಾರ, ಸಕಾರ ಭಾವನೆ ತುಂಬಲಿ ಎಂದು ನಿಮ್ಮ ಆತ್ಮಕ್ಕೆ ಆಜ್ಞಾಪಿಸಿ. ಹೀಗೆ ಧ್ಯಾನ ಮಾಡ್ತಾ ಹೋದಂತೆ ಪಂಚೇಂದ್ರಿಯಗಳ ನಿಯಂತ್ರಣ ಮಾಡಬಹುದು. ಈ ಸಮಯದಲ್ಲಿ ಕಣ್ಣುಗಳು ನೋಡುವುದಿಲ್ಲ, ಮೂಗು ವಾಸನೆಯನ್ನೂ ಗ್ರಹಿಸುವುದಿಲ್ಲ, ನಾಲಿಗೆ, ಕಿವಿ, ಚರ್ಮ ಇವುಗಳು ನಿಮ್ಮ ಮಾತು ಕೇಳುತ್ತೆ. ಹೀಗೆ ಧ್ಯಾನವನ್ನ ನಿರಂತರವಾಗಿ ಮಾಡುತ್ತಿದ್ದರೆ ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳಬಹುದು. ಪ್ರಾರಂಭಿಕ ಹಂತದಲ್ಲಿ ಸರ್ವೇ ಸಾಮಾನ್ಯವಾಗಿ ಆಗುವ ಮನೋಭಾವನೆಗಳೆಂದರೆ ನಮ್ಮ ಆಸುಪಾಸು ಯಾರೋ ಸುಳಿದಂತೆ, ಸಮಯ ತುಂಬ ಮೀರಿದಂತೆ, ಹೊಟ್ಟೆ ತಳಮಳಿಸಿದಂತೆ, ಕೈಕಾಲು ಜೋಮ್ ಹಿಡಿದಂತೆ, ಎದೆಭಾಗ ಗಟ್ಟಿಯಾದಂತೆ, ಯಾರೋ ಹಿಂದೆ ನಿಂತಿರುವಂತೆ, ಹೀಗೆ ಹಲವು ಅನುಭವಗಳು ಆಗೋಕೆ ಶುರುವಾಗುತ್ತೆ. ಇಂತಹ ಅನುಭವಗಳು ಹದಿನೈದು ದಿನಗಳಲ್ಲಿ ಶುರುವಾಗುತ್ತವೆ. ಯಾಕೆಂದ್ರೆ ಇವೆಲ್ಲವೂ ನಮ್ಮೊಳಗಿನ ನಕಾರ ಭಾವನೆಗಳು ನಮ್ಮ ದೇಹದಿಂದ ಉಸಿರಿನ ಮೂಲಕ ಹೊರಹೋಗುವಾಗ ಅಡಚಣೆ ಉಂಟು ಮಾಡುತ್ತವೆ. ಧ್ಯಾನ ಮಾಡುವಾಗ ಮಂತ್ರ ಪಠಣೆ ಬಹಳ ಮುಖ್ಯ. ಮೃತ್ಯುಂಜಯ ಮಹಾಮಂತ್ರ, ಗಾಯತ್ರಿ ಮಂತ್ರ, ಓಂಕಾರ ಬೀಜಾಕ್ಷರ ಮಂತ್ರ ಹೇಳಿಕೊಳ್ಳುವುದು ಸೂಕ್ತ ಹಾಗೂ ಶ್ರೇಷ್ಠ. ಯಾವುದೇ ಕಾರಣಕ್ಕೂ ಧ್ಯಾನವನ್ನ ನಿಲ್ಲಿಸಬಾರದೆಂಬ ದೃಢ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ತನ್ನ ಬಗ್ಗೆ ಸಂಪೂರ್ಣ ನಂಬಿಕೆ ಇರಬೇಕು. ಸರಿಯಾದ ಸಮಯವನ್ನು ನಿರ್ಣಯ ಮಾಡಿಕೊಳ್ಳಬೇಕು. ಮನೋಸಂಕಲ್ಪವಿರಬೇಕು. ಆಹಾರ, ವಿಹಾರ, ನಿದ್ದೆ ಎಂಬಂತೆ ಧ್ಯಾನವೂ ಕೂಡ ಒಂದು ನಿತ್ಯ ಕರ್ಮ ಎಂದು ತಿಳಿಯಬೇಕು. ಧ್ಯಾನದ ಮೊದಲು ಯಾವ ರೀತಿ ಪೂರ್ವ ಸಿದ್ಧತೆ ಮಾಡಬೇಕು? ಧ್ಯಾನ ಮಾಡುವಾಗ ಒತ್ತಡದಿಂದ ಮುಕ್ತರಾಗಿರಬೇಕು. ಸಮಯವನ್ನ ಪ್ರಾರಂಭಿಕವಾಗಿ ನಿರ್ಧರಿಸಿಕೊಳ್ಬೇಕು. ಮನಸ್ಸು ಪ್ರಶಾಂತವಾಗಿರುವಂತೆ ನೋಡಿಕೊಳ್ಬೇಕು ಅಂದರೆ ನಿಮ್ಮ ಉಸಿರಿನ ಮೇಲೆ ಗಮನವಿರಬೇಕು. ವಜ್ರಾಸನ ಮತ್ತು ಪದ್ಮಾಸನದಲ್ಲಿ ಕುಳಿತರೆ ಬಹಳ ಒಳ್ಳೆಯದು. ಬೆನ್ನು, ಕುತ್ತಿಗೆ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಧ್ಯಾನದಲ್ಲಿ ಪ್ರಮುಖ ವಿಧಗಳೆಂದರೆ ಓಂಕಾರ ಧ್ಯಾನ, ಮಂತ್ರ ಧ್ಯಾನ, ವೃಕ್ಷಾಸನ ಧ್ಯಾನ.
ಓಂಕಾರ ಧ್ಯಾನದಲ್ಲಿ ಪ್ರಾರಂಭಿಕವಾಗಿ ಪದ್ಮಾಸನದಲ್ಲಿ ಕುಳಿತುಕೊಂಡು ಓಂಕಾರ ಮಂತ್ರವನ್ನ ನಿಧಾನವಾಗಿ ಹೇಳಿಕೊಳ್ಳಬೇಕು. ಮಂತ್ರ ಧ್ಯಾನ ಮಾಡುವಾಗ ಪ್ರಾರಂಭಿಕವಾಗಿ ಎಡಹಸ್ತದ ಮೇಲೆ ಬಲಹಸ್ತವನ್ನು ಇಟ್ಟುಕೊಳ್ಳಬೇಕು. ಅಂದರೆ ಅದಕ್ಕೆ ಯೋನಿ ಮುದ್ರಾ ಅಂತಾರೆ. ಕಣ್ಣು ಮುಚ್ಚಿಕೊಂಡು ಪರಸ್ಪರ ಹೆಬ್ಬೆರಳುಗಳ ತಾಕಿಸುವಂತೆ ಮಾಡಬೇಕು. ಹಸ್ತದಲ್ಲಿ ಅಕ್ಷತೆಯನ್ನು ಅಥವಾ ತುಳಸಿಯ ಹಾರವನ್ನು ಇಟ್ಟುಕೊಂಡು ಓಂಕಾರ ಮಂತ್ರವನ್ನ ನೂರೆಂಟು ಬಾರಿ ಹೇಳಿಕೊಳ್ಳಬೇಕು. ಇನ್ನು ವೃಕ್ಷಾಸನ ಧ್ಯಾನದಲ್ಲಿ ನೇರವಾಗಿ ನಿಂತು ಬಲಪಾದವನ್ನ ಎಡಗಾಲಿನ ತೊಡೆಯ ಮೇಲೆ ಇರಿಸಿಕೊಳ್ಳಬೇಕು. ಕಣ್ಣುಗಳನ್ನು ಮುಚ್ಚಿ ಉಸಿರಾಟದ ಪ್ರಕ್ರಿಯೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಹೀಗೆ ಪ್ರತಿದಿನ ಮಾಡಿದರೆ ನಿಜಕ್ಕೂ ನೀವೊಬ್ಬ ದಿವ್ಯ ಶಕ್ತಿಯನ್ನ ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಮನಸ್ಸು ಶಾಂತವಾಗುತ್ತದೆ, ನಕಾರಾತ್ಮಕ ಚಿಂತನೆಗಳು ದೂರವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಏಕಾಗ್ರತೆ ವೃದ್ಧಿಸುತ್ತದೆ, ನೆಮ್ಮದಿ, ತಾಳ್ಮೆ, ಸಹನೆ ಉಂಟಾಗುತ್ತದೆ, ದೈಹಿಕ ಮಾನಸಿಕ ಕಾಯಿಲೆಗಳು ದೂರವಾಗುತ್ತವೆ, ಮನಸ್ಸು ಉಲ್ಲಾಸಗೊಳ್ಳುತ್ತದೆ, ಗುರಿಯನ್ನ ಸಾಧಿಸಲು ಮಾರ್ಗವಾಗುತ್ತದೆ, ಒತ್ತಡದ ಜೀವನದಿಂದ ಮುಕ್ತಿ ದೊರೆಯುತ್ತದೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ದೇಹದೊಳಗೆ ಪರಮಾಣು ಕಣಗಳು ಅಧಿಕವಾಗುತ್ತವೆ. ಆ ಕಣಗಳೇ ನಿಮ್ಮನ್ನ ತೇಜೋಮಯವಾಗಿಸುತ್ತವೆ, ಹಾಗೆ ಆಕರ್ಷಣೆ ಜಾಸ್ತಿ ಮಾಡುತ್ತೆ. ನೀವೇನಾದರೂ ಅನಾರೋಗ್ಯಕ್ಕೀಡಾಗಿದ್ರೆ, ಉದಾಹರಣೆಗೆ ತಲೆನೋವು, ಮೈಕೈ ನೋವು, ಹೀಗೆ ದೈಹಿಕವಾಗಿ ಯಾವುದೇ ಬಾಧೆ ಬಂದರೂ ಮುದ್ರೆಯನ್ನ ಹಿಡಿದು ಎರಡು ನಿಮಿಷ ಧ್ಯಾನ ಮಾಡಿ ನಿಮ್ಮ ಗಮನವನ್ನ ನೋವಿರುವ ಭಾಗಕ್ಕೆ ಕೇಂದ್ರೀಕರಿಸಿ. ಅಲ್ಲಿಂದ ಆ ನೋವನ್ನೆಲ್ಲ ಬಲ ಅಂಗೈಗೆ ತಂದುಕೊಂಡಂತೆ ಅಂದುಕೊಳ್ಳಬೇಕು. ಮೂರು ಬಾರಿ ಸಾವಿತ್ರಿ ಪ್ರಾಣಾಯಾಮ ಮಾಡಿ ನಿಮ್ಮ ಬಲಗೈಯನ್ನ ನೆಲಕ್ಕೆ ಊರಬೇಕು. ಆದರೆ ಎಡಗೈ ಮುದ್ರೆಯನ್ನ ಹಾಗೆ ಇಟ್ಕೊಳ್ಬೇಕು. ಇದು ನಿಮ್ಮ ಮನೆ ಮಂದಿಗೂ ಪ್ರಯೋಗಿಸಬಹುದು. ಇದರಲ್ಲಿ ಯಾವುದೇ ಜಾದು ಇಲ್ಲ. ಇದಕ್ಕೆ ಹೇಳೋದು ಆತ್ಮಶಕ್ತಿ ಅಂತ. ಧ್ಯಾನದ ಪ್ರಭಾವದಿಂದ ದೇವರನ್ನ ನೋಡೋದು ಆತ್ಮ ಸಾಕ್ಷಾತ್ಕರಿಸಿಕೊಂಡ ನಂತರವೇ ಅಲ್ವಾ? ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ನಮಸ್ಕಾರ. Take care.